ಅಲ್ಲ ರೀ, ಫಿಶ್ ತಿನ್ನಕ್ಕೆ ಹೊಗೇನಕಲ್ಗೆ ಹೋಗ್ತೀರಾ, ಹೊಗೇನಕಲ್ ಟೇಸ್ಟ್ ಬೆಂಗಳೂರಿಗೆ ತೊಗೊಂಬಂದಿದ್ದೀನಿ ರೀ. ಟೇಸ್ಟ್ ಮಾಡಿ, ರೀಸನಬಲ್ ಪ್ರೈಸ್ ಕೊಡ್ತಾ ಇದ್ದೀನಿ ರೀ. ಇದಾವರೆಗೂ ಎಲ್ಲೆಲ್ಲಿ fish curry, fish meal taste ಮಾಡಿರ್ತೀರಾ, ನಮ್ಮ ಹೋಟ್ಲಲ್ಲಿ ಒಂದ್ಸಲಿ ಟೇಸ್ಟ್ ಮಾಡಿ, ಡಿಫ್ರೆಂಟಾಗಿ ಯೂನಿಕ್ ಆಗಿ. ಇಲ್ಲ ಅಂದರೆ ನಿಮ್ಮ ದುಡ್ಡು ನಾನು ಹಂಡ್ರೆಡ್ ಪರ್ಸೆಂಟ್ ವಾಪಸ್ ಕೊಡ್ತೀನಿ ಸರ್. ಒನ್ ನೈಂಟಿ ನೈನ್ಗೆ ನಮ್ಮಲ್ಲಿ ಒಂದು ಮುದ್ದೆ, ಅನ್ಲಿಮಿಟೆಡ್ ರೈಸು, ಎರಡು ಪೀಸ್ ಸಾರು ಫಿಶ್, ಒಂದು ಫಿಶ್ ಫ್ರೈ ಸಿಗುತ್ತೆ ಸರ್. ನಮ್ಮ ಹೋಟ್ಲಲ್ಲಿ ಕುತ್ಕೊಂಡು ಫಿಶ್ ಕರಿ, ರೈಸು, ಮುದ್ದೆ, ಫ್ರೈ ತಿಂತಾ ಇದ್ರೆ ನಿಮ್ಗೆ ಹೊಗೇನಕಲ್ಲಲ್ಲಿ ತಿನ್ನೋ ಥರನೇ ಫೀಲ್ ಬರುತ್ತೆ. ನಾನು ಹತ್ತು ವರ್ಷ ಕೆಲಸ ಮಾಡಿದ್ದೀನಿ ಸರ್ ಎಮ್ ಎನ್ ಸಿಯಲ್ಲಿ, H L technology, method electronic, T ಕನೆಕ್ಟಿವಿಟಿಯಲ್ಲಿ ಕೆಲಸ ಮಾಡಿದ್ದೀನಿ. ನಾಲ್ಕು ವರ್ಷ ಫಾರಿನಲ್ಲೆಲ್ಲ ಇದ್ದೀನಿ ಸರ್ ನಾನು. ಹೋಟ್ಲವನ್ನಲ್ಲ, ನಾವು ಮನೆಯಲ್ಲೇ ಮಾಡಿ ಫ್ರೈ ಮಾತ್ರ ಇಲ್ಲಿ ಮಾಡೋದು ಸರ್. ಮನೇಲಿ ಏನು ಮಸಾಲೆ ಮಾಡ್ತಾರ ಮಾಡ್ಕೊಂಬಂದು ನಾವಿಲ್ಲಿ ಸೆಲ್ ಮಾ ಹೋಟ್ಲ್ದು ನಮಗೆ ನಾಲೆಜು ಇಲ್ಲ, ಇದು ಇಲ್ಲ ಸರ್. ಮನೇಲಿ ಮಾಡೋ ಊಟ ಮನೇಲಿ ನಾವೇನು ತಿಂತೀರಿ ಅದೇ ಸೇಮ್ ಪ್ರೋಸೆಸ್ ಮಾಡ್ಕೊಂಬಂದು ಇಲ್ಲಿ ಕೊಡ್ತಾ ಇರೋದು ಸರ್. ಹೋಟ್ಲ್ಗೂ ನಮ್ಗೆ ಸಂಬಂಧ ಹೇಳಿ ಹೇಳ್ಬೇಕಂದ್ರೆ ಅದು ಕಾನ್ಫಿಡೆಂಟ್ ಸರ್. ಸರ್ ಹೊಗೇನಕಲ್ಲಲ್ಲಿ ಹೋಗಿರೋರು ಗೊತ್ತು ಸರ್, ಆ ಮಸಾಲೆ ಗಿಸಾಲೆ ಎಲ್ಲ ತೊಗೊಂಡು ಕಲ್ಲಲ್ಲಿ ಅರಿತಾರೆ ಸರ್ ಚೆನ್ನಾಗೆ. ಅದನ್ನ ಸೌದೆ ಒಲೆ ಮೇಲೆ ಬಾಯ್ಲ್ ಮಾಡಿಬಿಟ್ಟು ಮೀನು ಹಾಕ್ಬಿಟ್ಟು ತಿಂತಾರೆ ಸರ್. ಅಲ್ಲಿ ತಿಂದಿರೋರ್ಗೆ ಇಲ್ಲಿ ಟೇಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ ಸರ್, ಸೇಮ್ ಹೊಗೇನಕಲ್ ಥರನೇ ಫೀಲ್ ಆಗುತ್ತೆ ಸರ್. ನಾವು ಸೇಮ್ ಅದೇ ಪ್ರೋಸೆಸ್ ಫಾಲೋ ಮಾಡ್ತಾ ಇದ್ದೀರಿ. ಸೊ ಅದಕ್ಕೋಸ್ಕರ ಆ ಟೇಸ್ಟ್ ಬರುತ್ತೆ, ಆ ಕಾನ್ಫಿಡೆನ್ಸು ಇದೆ ಸರ್. ಯಾರು ತಿಂದಿಲ್ವೋ ಹೊಗೇನಕಲ್ ಹೋದವ್ರನ್ನ ಕೇಳಿ ಸರ್ ಬಂದು, ಆಮೇಲೆ ಇಲ್ಲೂ ಟೇಸ್ಟ್ ಮಾಡಲಿ, ಏನೋ ಡಿಫ್ರೆನ್ಸ್ ಇದ್ದರೆ ಹೇಳಿ ಸರ್. ನನ್ನ ಹೆಸ್ರು ಅಜಯ್ ಅಂತ, ನಮ್ಮ ಹೋಟ್ಲ್ ಹೆಸ್ರು ಹೊಗೇನಕಲ್ ಮೀನ್ಕೊಳಮ್ ಅಂತ. ನಮ್ಮ ಹೋಟ್ಲ್ ಎಲ್ಲಿ ಬರುತ್ತೆ ಅಂದರೆ ಬೆಂಗಳೂರು ಬಾನಸ್ವಾಡಿ ಹಂಡ್ರೆಡ್ ಫೀಟ್ ರೋಡಲ್ಲಿ ಬರುತ್ತೆ. ನಮ್ಮ ಹೋಟ್ಲ್ ಸ್ಪೆಷಾಲಿಟಿ ಏನಂದರೆ ಹಂಡ್ರೆಡ್ ಇಯರ್ಸ್ ಡಿಶ್ ಏನಿದೆ ಹೊಗೇನಕಲ್ಲಲ್ಲಿ ಕಲ್ಲಲ್ಲಿ ರುಬ್ಬಿಟ್ಟು ಮಾಡೋ ಮೀನು ಸಾರು ಸೇಮ್ ಡಿಶ್ ನಾವು ಬೆಂಗಳೂರಲ್ಲಿ ಸ್ಟಾರ್ಟ್ ಮಾಡಿದ್ದೀರಿ. ಮೂವತ್ತು ವರ್ಷದಿಂದ ಅಡುಗೆ ಮಾಡ್ತಾ ಇದ್ದಿದ್ದು ಕಾವೇರಮ್ಮ ಅವ್ರನ್ನ ಕರ್ಕೊಂಬಂದು ನಾವು ಮಾಡಿಸ್ತಾ ಇದ್ದೀರಿ. ನಮ್ಮಲ್ಲಿ ಏನೇನು ಸಿಗುತ್ತೆ ಅಂದರೆ ಫಿಶ್ ಕರಿ, ಇದು ಬಂದು ನಮ್ಮ ಸಿಗ್ನೇಚರ್ ಡಿಶ್ಶು, ಫಿಶ್ ಫ್ರೈ, ಮುದ್ದೆ ಸಿಗುತ್ತೆ, ರೈಸ್ ಸಿಗುತ್ತೆ, ಎಲ್ಲಾನು ಸೇಮ್ ಅಥೆಂಟಿಕ್ ಹಳೆ ಕಾಲದ ಸ್ಟೈಲಲ್ಲೇ ಮಾಡ್ತಾ ಇದ್ದೀರಿ. ಈ ಸಾರು ಏನಕ್ಕೆ ಅಷ್ಟು ಟೇಸ್ಟ್ ಬರುತ್ತಂದರೆ ಸೇಮ್ ಏನು ಹಳೆ ಕಾಲದ ನಮ್ಮ ಅಜ್ಜಿ ತಾತ ಸ್ಟೈಲ್ ಏನಿತ್ತೋ ಕಲ್ಲಲ್ಲಿ ರುಬ್ಬಿಟ್ಟು ಮಾಡ್ತೀರಿ. ಸೊ ನಿಮ್ಮ ಸ್ಪೈಸಸ್ಸು ಅಷ್ಟೇ ನಾವು ಮನೇಲೇ ಮಾಡ್ಕೊತೀರಿ. ಸೊ ಅದರಿಂದ ನಿಮಗೆ ಆ ಟೇಸ್ಟ್ ಬರುತ್ತೆ. ನೀವು ಒಂದ್ಸಲಿ ಟೇಸ್ಟ್ ಮಾಡಿದ್ರೆ ಚಾಲೆಂಜ್ ಮಾಡ್ತೀನಿ, ಮತ್ತೆ ಮತ್ತೆ ಬರ್ತೀರಾ. ಬಟ್ ಇನ್ನೊಂದು ಸ್ಪೆಷಾಲಿಟಿ ಏನು, ನಾವು ಹಾಕೋ ಮೀನು, ನೀವು ಈ ಮೀನು ತಿಂದಮೇಲೆ ನಿಮಗೇನು ಸ್ಮೆಲ್ ಬರಲ್ಲ. ಮೀನು ತಿನ್ನೋ ನಿಮ್ಗೆ ಇದೆ ಆ ಫೀಲೇ ಆಗಲ್ಲ, ಆ ಸ್ಮೆಲ್ಲು ಬರಲ್ಲ. ಆಮೇಲೆ ನಾವು ಮೀನು ತೊಳೆಯೋ ಪ್ರೊಸೆಸ್ಸು ಅಷ್ಟೇ, ಫಸ್ಟ್ ಉಪ್ಪಲ್ಲಿ ಕ್ಲೀನ್ ಮಾಡ್ತೀರಿ, ಅರ್ಶಿನ ಕ್ಲೀನ್ ಮಾಡ್ತೀರಿ, ನಿಂಬೆಹಣ್ಣು ಕ್ಲೀನ್ ಮಾಡ್ತೀರಿ, ಮತ್ತೆ ನಾವು ಸಾರ್ಗೆ ಹಾಕ್ತೀರಿ. ಅದರಿಂದ ಆ ಸ್ಮೆಲ್ಲು ಆ ಗಲೀಜೆಲ್ಲ ಹೋಗ್ಬಿಟ್ಟು ನಿಮ್ಗೆ ಅಥೆಂಟಿಕ್ ಹೊಗೇನಕಲ್ ಸ್ಟೈಲು ನಿಮಗೆ ಬೆಂಗಳೂರಲ್ಲೇ ಅವೈಲೇಬಲ್ ಇದೆ. ಲೈಕ್ ಒಂದು ಡೊಮಿನೋಸ್ ಪಿಜ್ಜಾ ಥರ ಈ ಕ್ವಾಂಟಿಟಿ ಇಷ್ಟೇ ಹಾಕಬೇಕು, ಇಷ್ಟೊತ್ತೇ ರುಬ್ಬಬೇಕು, ಆಮೇಲೆ ಬಂದ್ಬಿಟ್ಟು ಇಷ್ಟೊತ್ತೇ ಕುಕ್ ಆಗಬೇಕು, ಫಿಶ್ ಇಷ್ಟೊತ್ತೇ ಬಾಯ್ಲ್ ಆಗಬೇಕು, ಈ ಥರ ನಾವು ಪ್ರೊಸೆಸ್ ಮಾಡ್ಕೊಂಡಿಂದ ಆ ಕನ್ಸಿಸ್ಟೆಂಟಿ ಆ ಟೇಸ್ಟ್ ಹಂಗೆ ಬರುತ್ತೆ ಸರ್. ಇದೆಲ್ಲ ಬಂದು ನಮ್ಮ ಅಜ್ಜಿಯಿಂದ ನಮ್ಮ ಅಮ್ಮಗೆ ಬಂದಿರ್ ಸರ್ ಈ ಮಸಾಲೆ. ಇದು ಆ ಹೊಗೇನಕಲ್ ಚೆಫ್ ಏನು ಬಂದ್ರೋ ಅವ್ರು ಹೇಳಿದ ಮಸಾಲಾನ ಸೇಮ್ ನಾವು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂಡು ಆ ಟ್ರೆಡಿಷ್ನಲ್ ಸ್ಟೈಲ್ಗೆ ತಂದ್ಬಿಟ್ಟು ಆಮೇಲೆ ಅದನ್ನ ಹಾಕ್ಬಿಟ್ಟು ನಾವು ಸಾರು ಮಾಡ್ತೀರಿ ಸರ್. ಬಂದು ಸರ್ ಮೂವತ್ತು ವರ್ಷದಿಂದ ಮಾಡ್ತಾ ಇದ್ದಾರೆ ಸರ್ ಅವರು. ಅವ್ರಿಗೆ ಅಲ್ಲೇ ತುಂಬ ರೆಗ್ಯುಲರ್ ಕಸ್ಟಮರ್ಸ್ ಇದ್ದಾರೆ ಸರ್. ನಾವು ಕನ್ವಿನ್ಸ್ ಮಾಡಿ ಕರ್ಕೊಂಬಂದು ಈ ಥರ ಮಾಡೋಣ, ನಾವು ಅವ್ರನ್ನ ಚೆಫಾಗೆ ನೋಡ್ತಾ ಇಲ್ಲ ಸರ್. ಬಂದು ನಮ್ಮದು ಐಡಿಯಾಸ್ ಇದೆ, ಬ್ರ್ಯಾಂಚ್ ಮಾಡ್ಬೇಕು, ಆಲ್ ಓವರ್ ಇಂಡಿಯಾ ಬ್ರಾಂಚಸ್ ಮಾಡ್ಬೇಕಂತಿದೆ. ಮಾಡಿದಾಗ ಅವ್ರು ಒನ್ ಆಫ್ the partner ಥರನೇ ಮಾಡ್ತೀರಿ ಸರ್. ಅವರಿಂದ ನಾವು ಸ್ವಲ್ಪ ಬಿಸ್ನೆಸ್ ಸ್ಟಾರ್ಟ್ ಮಾಡಿರೋದು ಸರ್. ಒಂದು ಮಂಗ್ಳೂರು ಸ್ಟೈಲ್ ಎಲ್ಲ ಇದೆ ಸರ್. ನಾನು ಅವ್ರ ಬಗ್ಗೆ ಹೇಳ್ತಾ ಇಲ್ಲ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ. ಮಂಗ್ಳೂರು ಸ್ಟೈಲ್ ನಾನು ಚೆನ್ನಾಗಿದೆ, ಹೊಗೇನಕಲ್ ಸ್ಟೈಲ್ ಇಲ್ಲ. ಏನಕ್ಕೆ ಬರ್ಬೇಕಂದ್ರೆ ಸರ್, ಇಪ್ಪತ್ತು ವರ್ಷದಿಂದ ನಾನು ಹೊಗೇನಕಲ್ಗೆ ಹೋಗ್ತಾ ಇದ್ದೆ ನಾವು ಮೀನು ಸಾರು ತಿನ್ನೋಕ್ಕೆ ಸರ್. ಆ ಫಾಲ್ಸ್ಗಿನ್ನ ನನ್ಗೆ ಅದು ಆ ಸಾರು ತಿನ್ನೋ ಗ್ರೇವಿನೆಸ್ ಜಾಸ್ತಿ ಇತ್ತು, ಕ್ರೇವಿಂಗ್ಸ್ ಜಾಸ್ತಿ ಇತ್ತು ನನಗೆ. ಸೊ ಅದನ್ನೇ ಹಾಕಿ ಇಲ್ಲಿ ಟ್ರೈ ಮಾಡ್ಬಾರ್ದು ಅಂತ ನಾವೇ ಮಾಡ್ಬೋದು ಯೂಟ್ಯೂಬ್ ನೋಡ್ಕೊಂಡು ಇಲ್ಲ ಪ್ರೊಸೆಸ್ ಕಲ್ತ್ಕೊಂಡು. ಬೇಡ ಅಂದ್ಬಿಟ್ಟು ಆ ಚೆಫ್ನ, ಎಕ್ಸ್ಪೀರಿಯನ್ಸ್ ಚೆಫ್ನ ಕರ್ ಅವ್ರ ಕೈಲಿ ಮಾಡಿಸ್ ತಿಂದು ಕಾನ್ಫಿಡೆಂಟ್ ಬಂದಮೇಲೆ ಕರ್ಕೊಂಬಂದು ಮಾಡಿಸಿರೋದು ಸರ್. ಬೆಂಗಳೂರಲ್ಲಿ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಹೊಗ್ನೆಕಲ್ಗೆ ಹೋಗಿರ್ತಾರೆ, they know the taste. ಇದ್ರ ಬಗ್ಗೆ ತಿನ್ಬಿಟ್ಟು ಹೇಳಿ ಸರ್, ಅದೇ ಟೇಸ್ಟ್ ಇದೆ. ಮೂರು ತಿಂಗಳಿಂದ ನಡೆಸ್ತಾ ಇದ್ದೀನಿ. ಮೊನ್ನೆ ಹಂಡ್ರೆಡ್ ಡೇಸ್ ಸೆಲೆಬ್ರೇಷನ್ ಮಾಡಿ ಬಿಸ್ನೆಸ್ಸು ಚೆನ್ನಾಗಿ ಆಗ್ತಾ ಇದೆ. ದೇವ್ರ ದಯ, ಜನರ ಆಶೀರ್ವಾದದಿಂದ ಚೆನ್ನಾಗಿ ಆಗ್ತಾ ಇದೆ ಬಂದ್ಬಿಟ್ಟು ಬಿಸ್ನೆಸ್ಸು. ನನಗೆ ಅದೇ ಟೇಸ್ಟು ಅದಕ್ಕಿಂತ ಒಂದು ಪಟ್ಟು ಜಾಸ್ತಿನೇ ಕೊಡ್ತಾ ಇದೆ. Because of ನಮ್ಮ ಪ್ರೋಸೆಸ್ ಹೈಜಿನಿಕ್ ಆ್ಯಂಡ್ ಅಥೆಂಟಿಸಿಟಿಯಿಂದ ಜಾಸ್ತಿನೇ ಕೊಡ್ತಾ ಇದೀವಿ ಸರ್. ಇದು ನಮ್ಮ ಡಿಫ್ರೆನ್ಸು ಸರ್. ಸರ್ ನಮ್ಮ ಹತ್ರ ಬಂದ್ಬಿಟ್ಟು ಫಿಶ್ ಕರಿ ಸಿಗುತ್ತೆ, ಫಿಶ್ ಹೆಡ್ ಕರಿ ಸಿಗುತ್ತೆ, ಫಿಶ್ ಫ್ರೈ ಸಿಗುತ್ತೆ. ಫಿಶ್ ಫ್ರೈಲಿ ವೆರೈಟಿ ಬರುತ್ತೆ ಸರ್. ಬಾಂಗ್ಡಾ ಇವತ್ತು ಖಾಲಿಯಾಗಿದೆ, ರಿವರ್ ಪಾಂಪ್ಲೆಟ್ ಇದೆ, ಮುದ್ದೆ ಸಿಗುತ್ತೆ, ವೈಟ್ ರೈಸ್ ಸಿಗುತ್ತೆ, ಪ್ಲಸ್ ತಟ್ಟೆ ಇಡ್ಲಿ ಸಿಗುತ್ತೆ ಸರ್ ನಮ್ಮ ಹತ್ರ. ಸರ್ ಇದು ಎಲೆಕ್ಟ್ರಿಸಿಟಿ ಎಲ್ಲ ಯೂಸ್ ಮಾಡಿದ್ರೆ ಸರ್ ಅದು ಫೈನ್ ತಿನ್ ಇದಾಗ್ಬಿಡುತ್ತೆ ಸರ್. ಎಲೆಕ್ಟ್ರಿಸಿಟಿ ಬಂದಾಗ ಅದ್ರ ಸ್ವಲ್ಪ ಫ್ಲೇವರು ಆಡಾಗ್ಬಿಡುತ್ತೆ. ನಾವು ಕಲ್ಲಲ್ಲಿ ರುಬ್ಬಿದಾಗ ಒರ್ಜಿನಲ್ ಏನಿರುತ್ತೆ, ಇವಾಗೇನು ಹುಣ್ಸೆಹಣ್ಣು ಹಾಕ್ಬೋದು, ಮಸಾಲೆ ಹಾಕ್ಬೋದು, ಸಣ್ಣ ಈರುಳ್ಳಿ ಹಾಕ್ಬೋದು, ಆ ಟೇಸ್ಟ್ ಅದರಲ್ಲೇ ಇರುತ್ತೆ ಸರ್ ಬಂದು. ಅದಕ್ಕೆ ಇವಾಗ ಕಲ್ಲಲ್ಲಿ ರುಬ್ಬಿಟ್ಟು ನಾನೇ ಅಂತಲ್ಲ, ಎಲ್ಲರೂ ಹಳುಬ್ರು ಅವ್ರ ಅಮ್ಮ ಅಜ್ಜಿ ಮಾಡೋದು ಏನಕ್ಕೆ ಆ ಟೇಸ್ಟ್ ಇದೇ ಕಾರಣ ಸರ್. ಅದು ಅಥೆಂಟಿಸಿಟಿ ಹೋಗಲ್ಲ, ಎಲೆಕ್ಟ್ರಿಸಿಟಿ ಫೈನ್ ಗ್ರೈನ್ ಆಗಿಬಿಡುತ್ತೆ, ಅದು ಮಾಲಿಕ್ಯೂಲ್ಸ್ ಆಗಿ ಫುಲ್ ಮಿಕ್ಸ್ ಆಗ್ಬಿಟ್ಟು ಒಳಗಡೆ ಹೋಗಿ ಡೈಲ್ಯೂಟ್ ಆಗ್ಬಿಡುತ್ತೆ ಸರ್ ಅದು. ಸೊ ಇದ್ರಲ್ಲಿ ಏನಂದ್ರೆ ಆ ಫ್ಲೇವರ್ಸ್ ಹಂಗೆ ಇರುತ್ತೆ, ಅದರಿಂದನೇ ಟೇಸ್ಟ್ ಬರುತ್ತೆ ಸರ್. ಸರ್ ನಮ್ಮ address Banaswadi hundred feet road ಇದೆ ಸರ್, ವರ್ಮಾ ಟು ಟ್ಯಾಮ್ರಿನ್ ಹೋಗೋ ರೋಡಲ್ಲಿ ನಮ್ಮದು post office, Kalyan Nagar post office ಇದೆ. ನಮ್ಮ ಹೋಟ್ಲ್ ಬ್ಯಾಕ್ ಸೈಡೆ, ಓ ನಮ್ಮದು ರೋಡ್ ಸೈಡ್ ಇರೋದು ನಮ್ಮದು ಸರ್. ಅನಿಲ್ ಅಂತ ಸರ್, ನನ್ನ ತಮ್ಮನೇ, ನಮ್ಮ ಅಮ್ಮ ಅವ್ರ ತಂಗಿ ಮಗ. ಇವ್ರು ತುಂಬ ಸಪೋರ್ಟ್. ನನಗೆ ಹೋಟ್ಲ್ ಎಕ್ಸ್ಪೀರಿಯನ್ಸ್ ಇಲ್ಲ, ನಾನು ಎಮ್ ಎನ್ ಸಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ, ನಾನು ಹೋಟ್ಲ್ ಎಕ್ಸ್ಪೀರಿಯನ್ಸ್ ಇದೆ ತುಂಬ, ನೈಂಟಿ ಪರ್ಸೆಂಟ್ ತುಂಬ ಇವರೇ ನಮಗೆ ಬ್ಯಾಕ್ ಬೋನ್ ಸರ್. ಸರ್ ನಾನು ಹೇಳೋದು ಈಗ ಹೊಗ್ನೆಕಲ್ಲಲ್ಲಿ ಹೋಗಿ ತಿನ್ನಿ, ಆ ನೇಚರ್ ಎಂಜಾಯ್ ಮಾಡಿಕೊಂಡು. ಇವಾಗ ಹೋಗೋಕ್ಕಾಗಿಲ್ಲ ಅಂದರೆ ನೀವು ಬೆಂಗಳೂರಲ್ಲೇ ಈ ಫೆಸಿಲಿಟಿ ಟೇಸ್ಟ್ ಸಿಗ್ತಾ ಇದೆ, ಬಂದ್ಬಿಟ್ಟು ತಿನ್ನಿ. ನೀವು ಅಷ್ಟು ಖರ್ಚು ಮಾಡ್ಕೊಂಡು ಅಲ್ಲಿ ಹೋಗೋ ಬದಲು ನಿಮ್ಗೆ ಇಲ್ಲೇ ಸಿಗ್ತಾ ಇದೆ. ಝೊಮ್ಯಾಟೊ ಸ್ವಿಗ್ಗಿ ಇದೆ, ಇಲ್ಲೇ ಟೇಕ್ ಅವೇ ಇದೆ, ಇಲ್ಲೇ ಕುತ್ಕೊಂಡು ತಿನ್ಬೋದು, ಇಲ್ಲೇ ಬಂದು ತಿನ್ನಿ ಸರ್. ಫೈನಲ್ ಆಗೆ ಒಂದು ಯಂಗ್ಸ್ಟರಾಗಿ ಮಾಡಿದ್ದೀನಿ ಫಸ್ಟ್ ಟೈಮು ಬಿಸ್ನೆಸ್ಗೆ. ಇದು ನಂದಿನ ಬೆಳೆಸೋ ಕನಸಿದೆ, ಫ್ರ್ಯಾಂಚೈಸೀಸ್ ಕೊಡೋದಾಗಲಿ ಬ್ರಾಂಚಸ್ ಮಾಡೋದು ತುಂಬ ಐಡಿಯಾಸ್ ಇದೆ. ಅದರಲ್ಲಿ ಎಂಪ್ಲಾಯ್ಮೆಂಟ್ ಜನ್ರೇಟ್ ಆಗುತ್ತೆ ಒಂದು. ಸೆಕೆಂಡ್ ಮಂತ್ ಫ್ರ್ಯಾಂಚೈಸಿ ಕೊಟ್ಟರೆ ಒಂದು ನಿರುದ್ಯೋಗ ಅದೂ ಉದ್ಯೋಗ ಥರ ಸಿಗುತ್ತೆ, ಅವರು ದುಡ್ಕೊಬೋದು. ಈ ಥರ ಸೋಷಿಯಲ್ ಕಾನ್ಷಿಯಸ್ ಇದೆ, ನಾನು ಬೆಳಿಬೇಕನ್ನೋ ಆಸೆ ಸರ್. ಜನಕ್ಕೆ ತಿನ್ಬಿಟ್ಟು ಸಪ್ ಅಥೆಂಟಿಸಿಟಿಗೆ ಸಪೋರ್ಟ್ ಮಾಡಿ. ನಮ್ಮಲ್ಲಿ ಒನ್ ನೈಂಟಿ ನೈನ್ ಕಾಂಬೋ ಇದೆ, ಅದರಲ್ಲಿ ಎರಡು ಪೀಸ್ ಸಾರು ಫಿಶು, ಒಂದು ಫ್ರೈ ಫಿಶು, ಒಂದು ಮುದ್ದೆ, ಅನ್ಲಿಮಿಟೆಡ್ ರೈಸ್ ಬರುತ್ತೆ ಸರ್. ಇದು ಒಂದು ಕಾಂಬೋ ಮೆನು. ಈ ಬಾಕ್ಸಲ್ಲಿ ಬಂದ್ಬಿಟ್ಟು ಒಂದು ಪೀಸ್ ಫಿಶ್ಶು ಕರಿ ಬರುತ್ತೆ ಸರ್, ಸೆವೆಂಟಿ ಫೈವ್ ರುಪೀಸ್ ಆಗುತ್ತೆ ಸರ್. ಈ ಬಾಕ್ಸಲ್ಲಿ ಎರಡು ಪೀಸ್ ಫಿಶ್ಶು ಫುಲ್ ಕರಿ ಬರುತ್ತೆ, ಒನ್ ಫಿಫ್ಟಿ ರುಪೀಸ್ ಸರ್. ಈ ಬಾಕ್ಸಲ್ಲಿ ಮೂರು ಪೀಸ್ ಫಿಶ್ ಬರುತ್ತೆ, ಫುಲ್ ಕರಿ ಬರುತ್ತೆ, ಟೂ ಹಂಡ್ರೆಡ್ ರುಪೀಸ್ ಸರ್. ಆಮೇಲೆ ಸಿಂಗಲ್ಲು ಇಂಡಿವಿಜುವಲ್ಲು ಫ್ರೈ ತೊಗೊಂಡ್ರೆ ಅರವತ್ತು ರೂಪಾಯಿ ಆಗುತ್ತೆ ಸರ್ ಇದು. ಸರ್ ಬರೀ ಅನ್ನ ಸಾಂಬಾರು ಬಂದ್ಬಿಟ್ಟು ಐವತ್ತು ರೂಪಾಯಿ ಸರ್, ಮುದ್ದೆ ಸಾರು ಬಂದು ಐವತ್ತು ರೂಪಾಯಿ ಸರ್. ರೈಸ್ ಅನ್ಲಿಮಿಟೆಡ್ ಕೊಡ್ತೀರಿ, ಮುದ್ದೆ ಒಂದು ಎರಡು ಕೊಡ್ತೀರಿ ಸರ್ ಐವತ್ತು ರೂಪಾಯಿಗೆ.